ನಾವು ಶಾಂತಿಯನ್ನ ಬಯಸ್ತೇವೆ, ಆದರೆ ನಿನಗೆ ಅದು ಇಷ್ಟವಿಲ್ಲದೆ ಹೋದರೆ ದಬ್ಬಾಳಿಕೆಯ ವಿರುದ್ಧದ ಏಕೈಕ ನಿರ್ಧಾರ ಯುದ್ಧನೇ ಆಗಿದ್ರೆ ಹಾಗೇ ಆಗಲಿ ಸಲ್ಮಾನ್ ಖಾನ್. ನಿನಗೆ ನಾವು ಟ್ರೇಲರ್ ತೋರಿಸಿದ್ದೇವೆ ಅಷ್ಟೇ, ನಮ್ಮ ಸಾಮರ್ಥ್ಯ ಪರೀಕ್ಷಿಸಬೇಡ. ಇದು ನಿನಗೆ ಕೊಡ್ತಿರೋ ಮೊದಲ ಮತ್ತು ಕೊನೆಯ ಎಚ್ಚರಿಕೆ. ಇನ್ನು ಮುಂದೆ ಗೋಡೆಗಳ ಮೇಲೆ ಅಥವಾ ಯಾವುದೇ ಖಾಲಿ ಮನೆಯ ಮೇಲೆ ಗುಂಡು ಹಾರಿಸೋದಿಲ್ಲ. ಏನು ಅಂತ ಅರ್ಥ ಆಗಿರ್ಬೇಕಲ್ಲ. ಓಂ ಜೈ ಶ್ರೀರಾಮ್. ಇಂಥದ್ದೊಂದು ಪೋಸ್ಟರ್ ಬರೆದಿಟ್ಟು ಹೋಗಿದ್ದಾರಲ್ಲ, ಅದು ಸಲ್ಮಾನ್ ಖಾನ್ ಮನೆ ಮೇಲೆ. ಬೆಳಗ್ಗೆ ಸುಮಾರು ಐದು ಗಂಟೆ ಟೈಮಲ್ಲಿ ಮುಂಬೈನಲ್ಲಿರೋ ಸಲ್ಮಾನ್ ಖಾನ್ ಮನೆಯ ಗೋಡೆಗಳಿಗೆ ಗುಂಡೇಟು ಬಿದ್ದಿದೆ. ಬಾಲಿವುಡ್ನ ಸೂಪರ್ ಸ್ಟಾರ್ ಸಲ್ಮಾನ್ ಖಾನ್. ಸಲ್ಮಾನ್ ಚಿತ್ರಗಳು ಸೋತಿದ್ದು ಇಲ್ಲವೇ ಇಲ್ಲ ಅನ್ನುವಷ್ಟು ಕಡಿಮೆ. ಒಂದು ಸಿನಿಮಾ ಸೂಪರ್ ಡ್ಯೂಪರ್ ಹಿಟ್, ಇಲ್ಲವೇ ಆವರೇಜ್ ಹಿಟ್. ಸಲ್ಮಾನ್ ಖಾನ್ ಅವರನ್ನ ಕಂಡರೆ ಹಿಂದಿಯ ಎಲ್ಲ ನಾಯಕರು, ನಾಯಕಿಯರು, ನಿರ್ಮಾಪಕರಿಗೆ ಅಚ್ಚುಮೆಚ್ಚು. ಹೃದಯವಂತಿಕೆಯ ರಾಯಭಾರಿಯಾಗಿರೋ ಸಲ್ಮಾನ್ ಬೀಯಿಂಗ್ ಹ್ಯೂಮನ್ ಎಂಬ ಟ್ರಸ್ಟ್ ಕೂಡ ನಡೆಸ್ತಾರೆ. ತಂದೆ ಮುಸ್ಲಿಂ ಮತ್ತು ಇಬ್ಬರು ತಾಯಿಯರಲ್ಲಿ ಒಬ್ಬಾಕೆ ಕ್ರಿಶ್ಚಿಯನ್, ಮತ್ತೊಬ್ಬರು ಹಿಂದೂ. ಹೀಗಾಗಿ ಸಲ್ಮಾನ್ ಮನೆಯಲ್ಲಿ ಸರ್ವ ಧರ್ಮಗಳ ಸಮನ್ವಯವಾಗಿದೆ. ಇಂತಹ ಸಲ್ಮಾನ್ ಖಾನ್ನನ್ನ ಕೊಲ್ಲೋದಕ್ಕೆ ಸಂಚು ನಡೆಯುತ್ತಿರೋದು ಏಕೆ ಅನ್ನೋ ಪ್ರಶ್ನೆಗೆ ಉತ್ತರವು ಸಲ್ಮಾನ್ ಖಾನ್ ಅವರಲ್ಲೇ ಇದೆ. ಸಲ್ಮಾನ್ ಖಾನ್ ಒಳ್ಳೆಯ ಗುಣಗಳಿಗೆ ಎಷ್ಟು ಫೇಮಸ್ಸೋ ದುಷ್ಟತನಗಳಿಗೂ ಅಷ್ಟೇ ಕುಖ್ಯಾತ. ಫುಟ್ಪಾತ್ ಮೇಲೆ ಮಲಗಿದ್ದವರ ಮೇಲೆ ಕಾರು ಹತ್ತಿಸಿದ್ದು, ಚಿತ್ರರಂಗದ ಹಲವು ನಾಯಕಿಯರ ಜೊತೆ ಅಸಭ್ಯ ವರ್ತನೆ, ನಟರ ಜೊತೆಯಲ್ಲೂ ರಂಪಾಟ, ಕುಡಿದಾಗ ಕಾಣುವ ಸಲ್ಮಾನ್ ಖಾನ್ ವರ್ತನೆಯೇ ಬೇರೆ. ಇದೆಲ್ಲದರ ಜೊತೆಗೆ ಸಲ್ಮಾನ್ ಖಾನ್ ಅವರ ಮೇಲೆ ನಡೆಯುತ್ತಿರೋ ಗ್ಯಾಂಗ್ಸ್ಟರ್ಗಳ ಅಟ್ಯಾಕ್ ಹಿಂದಿನ ಕಥೆ ಬೇರೆನೇ ಇದೆ. ಅದು ಕೃಷ್ಣಮೃಗ ಬೇಟೆ ಪ್ರಕರಣ. ನಟ ಸಲ್ಮಾನ್ ಖಾನ್ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಕೃಷ್ಣಮೃಗ ಬೇಟೆಯಾಡಿದ್ದ ಪ್ರಕರಣದಲ್ಲಿ ಆರೋಪಿ. ತೊಂಬತ್ತೆಂಟರಲ್ಲಿ ಹಮ್ ಸಾತ್ ಸಾತ್ ಹೈ ಚಿತ್ರದ ಚಿತ್ರೀಕರಣ ರಾಜಸ್ಥಾನದಲ್ಲಿ ನಡೀತಾ ಇತ್ತು. ಆಗ ಸಲ್ಮಾನ್ ಖಾನ್, ಸೈಫ್ ಅಲಿ ಖಾನ್, ಸೋನಾಲಿ ಬೇಂದ್ರೆ, ನೀಲಂ, ಟಬು ಅವರು ಕೃಷ್ಣಮೃಗ ಬೇಟೆಯಾಡಿದ್ದರು. ಎರಡು ಕೃಷ್ಣಮೃಗಗಳನ್ನು ಕೊಂದಿದ್ದರು ಅನ್ನೋದು ಆರೋಪ. ಈ ಕೇಸಿನಲ್ಲಿ ಸಲ್ಮಾನ್ ಖಾನ್ ಜೈಲು ಸೇರಿದ್ದರೂ ಪ್ರಕರಣ ಇತ್ಯರ್ಥವಾಗಿಲ್ಲ. ಸ್ಥಳೀಯ ನ್ಯಾಯಾಲಯದಲ್ಲಿ ಇದು ಸಾಬೀತಾಗಿ ಇಪ್ಪತ್ತೈದು ಸಾವಿರ ದಂಡ ಹಾಗೂ ಐದು ವರ್ಷ ಜೈಲು ಶಿಕ್ಷೆ ಘೋಷಿಸಿದೆಯಾದರೂ ಸಲ್ಮಾನ್ ಖಾನ್ ಮೇಲ್ಮನವಿ ಸಲ್ಲಿಸಿದ್ದಾರೆ. ಎರಡು ಸಾವಿರದ ಆರರಲ್ಲಿ ಆಗಿರುವ ಶಿಕ್ಷೆಯ ಪ್ರಕರಣ ಈಗಲೂ ಸುಪ್ರೀಂ ಕೋರ್ಟ್ನಲ್ಲಿ ನಡೀತಾ ಇದೆ. ಎರಡು ಸಾವಿರದ ಹದಿನಾರರಲ್ಲಿ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ನಲ್ಲಿ ವಿಚಾರಣೆ ನಡೆಸೋಕೆ ಸುಪ್ರೀಂ ಕೋರ್ಟ್ ಒಪ್ಪಿಕೊಂಡಿದೆ. ಅಲ್ಲಿಂದ ಮತ್ತೆ ಜೈಪುರ್ ಹೈಕೋರ್ಟ್ಗೆ ಕೇಸು ವರ್ಗವಾಗಿದೆ. ಅದು ಮತ್ತೆ ಸಲ್ಮಾನ್ ಅವರಿಗೆ ಹತ್ತು ಸಾವಿರ ದಂಡ ಮತ್ತು ಐದು ವರ್ಷ ಜೈಲು ಶಿಕ್ಷೆ ವಿಧಿಸಿದೆ. ಸದ್ಯಕ್ಕೆ ಪ್ರಕರಣ ಇನ್ನೂ ಇತ್ಯರ್ಥವಾಗಿಲ್ಲ.
ಎರಡು ಬಾರಿ ಅಪರಾಧಿಯಾಗಿದ್ದರೂ ಸಲ್ಮಾನ್ ಖಾನ್ ಮೇಲ್ಮನವಿ ಸಲ್ಲಿಸಿದ ಕಾರಣಕ್ಕಾಗಿ ಮತ್ತೆ ಆರೋಪಿಯಾಗಿದ್ದಾರೆ. ಆದರೆ ರಾಜಸ್ಥಾನದಲ್ಲಿ ಬಿಷ್ಣೋಯಿ ಅನ್ನೋ ಜನಾಂಗವಿದೆ. ಆ ಜನಾಂಗದವರಿಗೆ ಈ ಕೃಷ್ಣಮೃಗಗಳೇ ದೇವರು. ಕೃಷ್ಣಮೃಗಗಳು ಹೊಲಕ್ಕೆ ನುಗ್ಗಿ ಬೆಳೆಯನ್ನೆಲ್ಲ ತಿಂದರೂ ಅವುಗಳನ್ನು ದೊಣ್ಣೆ ಅಥವಾ ಕಲ್ಲಿನಿಂದ ಹೊಡೆದು ಓಡಿಸುವವರಲ್ಲ. ಅಂತಹವರಿಗೆ ಈ ಕೃಷ್ಣಮೃಗಗಳನ್ನು ಬೇಟೆಯಾಡಿದ್ದನ್ನ ಸಹಿಸಿಕೊಳ್ಳೋಕೆ ಆಗುತ್ತಿಲ್ಲ. ಹೀಗಾಗಿಯೇ ಸಲ್ಮಾನ್ ಖಾನ್ನನ್ನ ಕೊಲ್ಲೋದಕ್ಕೆ ಮುಂದಾಗಿದೆ. ಆ ಜನಾಂಗಕ್ಕೆ ಸೇರಿದವನು ಲಾರೆನ್ಸ್ ಬಿಷ್ಣೋಯಿ, ಕುಖ್ಯಾತ ಗ್ಯಾಂಗ್ಸ್ಟರ್. ಸಲ್ಮಾನ್ ಖಾನ್ನನ್ನ ಕೊಂದೇ ತೀರುತ್ತೇನೆ ಅಂತ ಹಲವು ಬಾರಿ ಹೇಳಿಕೊಂಡಿರೋ ಲಾರೆನ್ಸ್ ಬಿಷ್ಣೋಯಿ ಈ ಹಿಂದೆಯೂ ಹಲವು ಬಾರಿ ಪ್ರಯತ್ನ ಮಾಡಿದ್ದಾನೆ. ಈ ಬಾರಿ ಮತ್ತೊಮ್ಮೆ ಸಲ್ಮಾನ್ ಖಾನ್ ಮನೆಗೆ ಗುಂಡು ಹಾರಿಸಿದ್ದಾನೆ. ಸಲ್ಮಾನ್ ಖಾನ್ನನ್ನ ಕೃಷ್ಣಮೃಗಗಳನ್ನ ಬೇಟೆಯಾಡಿದಂತೆಯೇ ಬೇಟೆಯಾಡಿ ಕೊಲ್ಲುತ್ತೇನೆ ಅನ್ನೋದು ಬಿಷ್ಣೋಯಿ ಗ್ಯಾಂಗ್ ಪ್ರತಿಜ್ಞೆ. ಬಿಷ್ಣೋಯಿ ಪ್ರಕಾರ ಸಲ್ಮಾನ್ ಖಾನ್ ಮಾಡಬೇಕಿರೋದು ಇಷ್ಟೇ, ಕೃಷ್ಣಮೃಗಗಳನ್ನ ಕೊಂದಿದ್ದು ತಪ್ಪಾಯ್ತು ಅಂತ ಬಹಿರಂಗವಾಗಿ ಕ್ಷಮೆ ಕೇಳೋದು. ಆದರೆ ಹಾಗೆ ಕ್ಷಮೆ ಕೇಳೋಕೆ ಅಡ್ಡಿ ಬರ್ತಿರೋದು ಈಗೋ. ತಾನೊಬ್ಬ ಸೂಪರ್ ಸ್ಟಾರ್, ಕ್ಷಮೆ ಕೇಳೋದ ಅನ್ನೋ ಅಹಂಕಾರವೇ ಸಲ್ಮಾನ್ ಖಾನ್ ಬಂಡತನಕ್ಕೆ ಕಾರಣವಾಗಿದ್ಯಾ? ಕೃಷ್ಣಮೃಗಗಳನ್ನ ಬೇಟೆಯಾಡಿದ್ದಕ್ಕೆ ಎರಡು ಕೋರ್ಟಿನಲ್ಲಿ ಶಿಕ್ಷೆ ಆಗಿದ್ರು ಇನ್ನೊಂದು ಕೋರ್ಟಿಗೆ ಹೋಗಿರುವ ಸಲ್ಮಾನ್ ಖಾನ್ನನ್ನ ಬಿಷ್ಣೋಯಿ ಗ್ಯಾಂಗಿನವರು ಬೇಟೆಯಾಡ್ತಾನೆ ಇದ್ದಾರೆ. ಅಂದ ಹಾಗೆ ಈ ಬಿಷ್ಣೋಯಿ ಗ್ಯಾಂಗ್ ಇರೋದು ಕೆನಡಾದಲ್ಲಿ. ಅಲ್ಲಿಂದನೇ ಆಕ್ಟಿವ್ ಆಗಿದೆ ಈ ಗ್ಯಾಂಗ್.